ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to YouTube channel Ramya Shetty vlogs. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನನ್ನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ದಿನ ವ್ಲಾಗ್ನ ಶುರು ಮಾಡೋಣ.
ತುಂಬ ಈಸಿಯಾಗಿ ಪನ್ನೀರ್ ಗ್ರೇವಿ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಮಾಡ್ತಿರೋದು. ಚಕ್ಕೆ, ಲವಂಗ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಾಗೆ ಗೋಡಂಬಿ ತೊಗೊಂಡಿದ್ದೀನಿ, ಒಂದು ಎಂಟು ಗೋಡಂಬಿ ತೊಗೊಂಡಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂದು ಗೆಡ್ಡೆ ಈರುಳ್ಳಿನ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಬಟಾಣಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ಬೋದು ಪನ್ನೀರ್ದು ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಒಂದು ಪ್ಯಾಕೆಟ್ಗೆ ನೂರು ರೂಪಾಯಿ. ಸೊ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ ನಾನು. ಸೊ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾವು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಸೊ ನೋಡಬೇಕು ಯಾವ ಥರ ಬರುತ್ತೆ ಟೇಸ್ಟ್ ಏನು ಅಂತ. ಇದುವರೆಗೂ ನಾವು ಮಾಡೇ ಇಲ್ಲ ಪನ್ನೀರು. ಅಂದರೆ ಎಲ್ಲರೂ ಮಾಡ್ತಾರೆ, ನಮಗೆ ಮಾಡೋಕ್ಕೆ ಗೊತ್ತಿಲ್ವಲ್ಲ. ಸೊ ಅದರಿಂದ ಈ ಸತ ನಾನು ಕಲ್ತ್ಕೊಂಡು ಮಾಡಿದ್ದೀನಿ. ಸೊ ಲಾಸ್ಟಲ್ಲಿ ಧ್ರುವ ರಿವ್ಯೂ ಹೇಳ್ತೇನೆ ಕೇಳಿ. ಇಲ್ಲಿ ನಾವು ರುಬ್ಕೊಳ್ಳೋಕೆ ಏನು ಐಟಮ್ ಬೇಕು ತೋರಿಸ್ಕೊಡ್ತೀನಿ ನಿಮಗೆ. ಟೊಮೊಟೊ ಹಣ್ಣು ಮೂರು ರುಬ್ಕೊಳ್ಳೋಕೆ ಹಾಕೋತಿದ್ದೀನಿ. ಹಾಗೆ ಚಕ್ಕೆ ಲವಂಗ, ಸ್ವಲ್ಪ ಕಾಯಿ ತುರಿ, ಹಾಗೆ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಮಸಾಲೆನ ಸ್ವಲ್ಪ ನುಣ್ಣಕ್ಕೆ ರುಬ್ಕೊಂಬರ್ಬೇಕು. ಇಷ್ಟು ರುಬ್ಕೊಂಡ್ರೆ ಸಾಕು. ಇವಾಗ ಪನ್ನೀರನ್ನು ನಾನು ಕಟ್ ಮಾಡ್ಕೋತಿದ್ದೀನಿ. ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಸ್ಲೈಸಾಗಿ ಬೇಕಾದ್ರೂ ಮಾಡ್ಕೋಬೋದು. ಇದು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಯಾವ ರೀತಿ ಕಟ್ ಮಾಡಬೇಕು ಅನ್ನೋ ಫಸ್ಟು ಐಡಿಯಾ ಬರೋಲ್ಲ. ಜಾಸ್ತಿ ಹಂಗೆ ಇಟ್ಟರೆಲ್ಲ ಮೆಲ್ಟಾಗೋಗುತ್ತೆ. ಸೊ ಅದರಿಂದ ಸೊ ಎಲ್ಲ ನೀಟಾಗಿ ಎಲ್ಲ ಓಪನ್ ಮಾಡ್ತಿದ್ದೀನಿ ನಾನು. ತಂದೆ ಒಂದು ಅರ್ಧ ಗಂಟೆ ಆಗೋಯಿತು. ಆವಾಗಲೇ ಸ್ವಲ್ಪ ಎಲ್ಲ ಕವರ್ಗೆ ಅಂಟ್ಕೋತಿತ್ತು. ಸೊ ಕವರೆಲ್ಲ ಓಪನ್ ಮಾಡಾದಮೇಲೆ ಇವಾಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಿದ್ದೀನಿ. ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಬೋದು. ನಾನು ಏನು ಮಾಡಿದೆ ಅಂದರೆ ಸ್ವಲ್ಪ ದೊಡ್ಡ ಸೈಜಾಗೆ ಕಟ್ ಮಾಡಿಕೊಂಡೆ. ಅದೇನಾಯಿತು, ದಪ್ಪ ದಪ್ಪ ಕಟ್ ಮಾಡಿದ್ನಲ್ಲ ಅದೇ ಎದ್ದು ಕಾಣ್ತಿತ್ತು. ಸೊ ನೀವ್ಯಾರು ಮಾಡಬೇಕು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನೋಡ್ಬೋದು ಯಾವ ಥರ ಆಗಿದೆ ಅಂತ. ಇನ್ನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ, ನಾನು ಸ್ವಲ್ಪ ಮೀಡಿಯಮಾಗಿ ಕಟ್ ಮಾಡಿದ್ದೀನಿ. ಹಂಗೂ ಧ್ರುವ ಅಂದ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಬೇಕಾಗಿತ್ತು ಅಂತ. ಸೊ ಇದು ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತಂದೆ. ಸೊ ಇವಾಗ ಹೆಂಗೆ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹೇಳಬೇಕು ಅಂತಂದರೆ ಪನ್ನೀರು ಮತ್ತು ಮಶ್ರೂಮ್ ಎಲ್ಲ ನಮ್ಮ ಸಖತ್ತಾಗಿ ಮಾಡ್ತಾರೆ ರೆಸಿಪಿಗಳನ್ನ. ನಮ್ಮ ಅಮ್ಮನೇ ಹೇಳ್ಕೊಟ್ಟಿದ್ದು ಪನ್ನೀರಲ್ಲಿ ಯಾವ ಥರ ಮಾಡ್ಬೋದು ಗ್ರೇವಿನ ಅಂತ. ಒಂದು ಪ್ಯಾನ್ಗೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಇವಾಗ ಸ್ವಲ್ಪ ಸ್ಪೈಸಸ್ ಹಾಕೋತಿದ್ದೀನಿ ನಾನು. ಹಾಗೆ ಅಚ್ಚ ಖಾರದ ಪುಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೋತಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೊಳ್ಳಿ. ಗರಂ ಮಸಾಲ, ಸ್ವಲ್ಪ ಅರಿಶಿನ, ಇದಿಷ್ಟು ಸ್ವಲ್ಪ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪನ್ನೀರನ್ನ ಇದ್ರ ಜೊತೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇವಾಗ ಪನ್ನೀರ್ ಹಾಕೋತಿದ್ದೀನಿ ನಾನು. ಪನ್ನೀರ್ ಹಾಕಿದ್ಮೇಲೆ ಅಷ್ಟೇ ಜಾಸ್ತಿ ಮಿಕ್ಸ್ ಮಾಡೋಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಹಂಗೆ ಅಂಟ್ಕೊಂಡ್ಬಿಡುತ್ತೆ ಪ್ಯಾನ್ಗೆ. ಸೊ ಅದಕ್ಕೆ ಸೊ ಅದರಿಂದ ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಒಂದು ಅರ್ಧ ಬೇಯಿಸ್ಕೊಂಡ್ರೆ ಸಾಕು. ಇನ್ನರ್ಧ ನಾವು ಮಸಾಲೆ ರುಬ್ಕೋತೀವಲ್ಲ ಆವಾಗ ಬೇಯಿಸ್ಕೊಂಡ್ರೆ ಸಾಕು. ಇವಾಗೆಲ್ಲ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನ ಒಗ್ಗರಣೆಗೆ ಹಾಕೋತಿದ್ದೀನಿ. ಒಗ್ಗರಣೆಗೆ ಹಾಕೊಂಡಾದ್ಮೇಲೆ ಇವಾಗ ಜೀರಿಗೆ ಹಾಕೋತಿದ್ದೀನಿ ನಾನು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಇವಾಗ ಧನಿಯಾ ಪೌಡ್ರ್ ಹಾಕೋತಿದ್ದೀನಿ. ಹಾಗೆ ಗರಂ ಮಸಾಲ, ಅಚ್ಚ ಖಾರದ ಪುಡಿ ಸೇಮ್ ಆವಾಗಲೂ ಹಾಕ್ಕೊಂಡಿದ್ರೆ ಇವಾಗ ಸ್ವಲ್ಪ ಹಾಕೋತಿದ್ದೀನಿ, ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಖಾರ ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಅದರಿಂದ ಇವಾಗ ಅಷ್ಟು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಗೋಲ್ಡನ್ ಬ್ರೌನ್ ಬರಬೇಕು ಈರುಳ್ಳಿ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದಮೇಲೆ ನಾವು ರುಬ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನ ಹಾಕೋತಿದ್ದೀನಿ. ನೀವು ಮಸಾಲೆ ಹಾಕೋದು ಕೂಡಲೇ ಇವಾಗಲೇ ನೀರು ಬೇಕು ಅಂದರೆ ಸೇರಿಸ್ಕೋಬೋದು. ಹಾಗೆ ಬಟಾಣಿ ಹಾಕ್ತಿದ್ದೀನಿ. ಸೊ ಬಟಾಣಿ ಮತ್ತು ಮಸಾಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಗ್ರೇವಿ ಕೂಡ ಸಖತ್ತಾಗಿರುತ್ತೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ, ಆವಾಗಲೇ ಕಡಿಮೆ ಅನ್ನಿಸ್ತು ಅದರಿಂದ. ಸೊ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮಗೆ ನೀರು ಬೇಕು ಅಂದರೆ ಇವಾಗಲೇ ಹಾಕ್ಕೊಳ್ಳಿ, ಆಮೇಲೆ ಹಾಕೊಂಡ್ರೆ ಪನ್ನೀರ್ ಜೊತೆಗೆ ಹಾಕೊಂಡ್ರೆ ಒಂಥರ ನೀರು ನೀರಾಗೋಗುತ್ತೆ. ಸೊ ಚೆನ್ನಾಗಿ ಕುದಿಯೋ ಟೈಮಲ್ಲಿ ಪನ್ನೀರ್ ಹಾಕೋತಿದ್ದೀನಿ. ಪನ್ನೀರ್ ಹಾಕಿದ್ಮೇಲೆ ಅಷ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಬಿಟ್ಟು ಮಿಕ್ಸ್ ಮಾಡಿ, ಯಾಕಂದರೆ ಎಲ್ಲ ಪ್ಯಾನ್ಗೆ ಅಂಟ್ಕೊಂಡಿರುತ್ತೆ. ಸೊ ಅದರಿಂದ ಇವಾಗ ಚೆನ್ನಾಗೆಲ್ಲ ಕುದೀತಿದೆ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ. ಇದು ಬಂದು ಆಪ್ಷನಲ್ಲು, ಬೇಕು ಅಂದರೆ ಹಾಕೋಬೋದಿಲ್ಲ ಅಂದರೆ ಇಲ್ಲ, ಚೆನ್ನಾಗಿರುತ್ತೆ ಅಂತ ಹಾಕ್ತಿದ್ದೀನಿ ಅಷ್ಟೇ. ಇದು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಕಡಿಮೆ ಆಗಿತ್ತು ಅಂದರೆ ಇವಾಗಲೇ ಹಾಕ್ಕೊಂಬಿಡಿ. ಸೊ ನೋಡ್ಬೋದು ಇವಾಗ ಯಾವ ಥರ ಆಗಿದೆ ಅಂತ. ಸೊ ಎಡಿಟಿಂಗ್ ಮಾಡ್ತಿದ್ರು ಬಾಯಲ್ಲಿ ನೀರು ಬರ್ತಿದೆ ನಂಗೆ, ಯಾಕಂದರೆ ಪನ್ನೀರ್ ಅಂದರೆ ನಂಗೆ ತುಂಬ ಇಷ್ಟ. ಸೊ ಇದೇ ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು, ಹೇಗೆ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಸೂಪರಾಗಿತ್ತು. ಸೊ ನೀವು ಸಹ ಟ್ರೈ ಮಾಡಿ. ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಇವತ್ತೊಂದು ಚಪಾತಿ ಮಾಡಿದ್ದೀನಿ. ಸೊ ಟೈಮ್ ಆಲ್ರೆಡಿ ಆಗೇ ಹೋಯಿತು, ಅಂದರೆ ಸ್ವಲ್ಪ ಕೆಲಸ ಇತ್ತು. ಸೊ ಅದರಿಂದ ಬೇಗ ಬೇಗ ಮಾಡೋಣ ಅಂತ ಅಂದ್ಕೊಂಡೆ, ಆದರೂ ಟೈಮ್ ಆಗೇ ಹೋಯಿತು ಹತ್ತು ಗಂಟೆ.
ಸೊ ಗೈಸ್, ನಮ್ಮ ಅಣ್ಣ ಇವಾಗ ತಿಂಡಿ ಮಾಡಕ್ಕೆ ಬಂದಿದ್ದಾನೆ ನೋಡಿ ಗೈಸ್, ಬಂದ.
ಹಾಯ್ ಹಾಯ್
ಹಾಯ್ ಹಾಯ್.
ಅಷ್ಟೇ ಜಾಯ ಅಂತ ಸಾಕು ಬಿಡು.
ನಾನು ಏನು ಮಾಡಿದ್ದೀನಿ ಹೇಳು?
ಟಿಫನ್ ಮಾಡಿದ್ಯಾ?
ಅದೇ ಏನು ಟಿಫನ್ನು?
ಚಪಾತಿ.
ಅದ್ರ ಜೊತೆಗೆ ಗೊತ್ತಿಲ್ಲ
ಗೊತ್ತಿಲ್ಲ, ಚಟ್ನಿ ಮಾಡಿದ್ಯಾ?
ಗೊತ್ತಿಲ್ಲ ಅಂತ ಕಮ್ಮ. ನಾನು ಫಸ್ಟ್ ಟೈಮ್ ಪನ್ನೀರ್ ಮಾಡಿದ್ದೀನಿ.
ಪನ್ನೀರು ತಿನ್ಬೋದು ತಾನೆ?
ಹ್ಞೂ, ತಿನ್ಬೋದು.
ಟ್ರೈ ಮಾಡ್ತೀನಿ.
ಸೊ ಫೈನಲಾಗಿ ಪನ್ನೀರ್ ಗ್ರೇವಿ ರೆಡಿಯಾಗಿದೆ. ನೋಡ್ಬೋದು ಯಾವ ಥರ ಆಗಿದೆ ಏನು ಅಂತ. ಈಗ ಪ್ಲೇಟಿಗೆ ಸರ್ವ್ ಮಾಡ್ತಿದ್ದೀನಿ ನಾನು.
ಸೊ ಗೈಸ್, ರೆಡಿ ಮಾಡಿ ಕೊಡ್ತವ್ರೆ. ಸೊ ತುಂಬ ಟೇಸ್ಟ್ ಹೇಳ್ತೀನಿ ರೀ. ಫಸ್ಟು ಬರೀ ಗ್ರೇವಿ ಚೆನ್ನಾಗೈತೆ. ಇದಕ್ಕೆ ಬಟಾಣಿ ಎಲ್ಲ ಹಾಕೋರೆ, ಪನ್ನೀರ್ ಫ್ಲೇವರ್ ಹಂಗೆ ಬಾಯಿಗೆ ಹೊಡಿತೈತೆ. ಈಗ ಪನ್ನೀರ್ ಜೊತೆ
ಚೆನ್ನಾಗಾಯ್ತಾ?
ಹ್ಞೂ, ಪನ್ನೀರ್ಗೆ ಇವ್ರು ಹಾಕಿರೋ ಮಸಾಲೆ ಕರೆಕ್ಟಾಗಿ ಇಲ್ದೈತೆ, ಸೂಪರ್ ಆಗೈತೆ.
ಇದೇ ಫಸ್ಟ್ ಟೈಮ್ ಮಾಡಿದ್ದು ನಾನು.
ಚೆನ್ನಾಗಿ ಮಾಡೋಕೆ ಫಸ್ಟ್ ಟೈಮ್ ಅದು.
ಚೆನ್ನಾಗಾಯ್ತಾ?
ಹ್ಞೂ.